ಹಾಯ್ ಹಲೋ ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ದೇವರು? ಇವತ್ತೊಂದು ಹೊಸ ಹೊಸ ಒಂದು ವಿಡಿಯೋಗೆ ಎಲ್ಲರಿಗೆ ಸ್ವಾಗತ ದೇವರು. ಇಲ್ಲಿ ಕಾಣ್ತಾ ಇರ್ಬೋದು ಡಬಲ್ ಬಸ್ಸು, ಪ್ರೈವೇಟ್ ಬಸ್ ಇದು. ನೋಡ್ತಾ ಇರೋದು ಬಸ್ಸು ತುಂಬ ಸಖತ್ತಾಗಿದೆ. ಮತ್ತು ಇದು ಮ್ಯಾಪ್ ಮಾಡು ವೆಂಕಟೇಶ್ವರ ಟೆಂಪಲ್ಲು ಎರಡು ತುಂಬ ಸಖತ್ತಾಗಿ ತಗೊಂಬಂದೀನಿ ಹೊಸ ಹೊಸ ಒಂದುದು. ನೋಡ್ತಾ ಇರ್ಬೋದು ನಿಮ್ಗೆ ತುಂಬ ಚೆನ್ನಾಗಿದೆ ಡಬಲ್ ಬಸ್ಸು. ಒಳಗಡೆ ನೋಡಿ ಎರಡೆರಡು ಬೆಡ್ ಇದೆ, ಮತ್ತು ಮಿಚುಣಿಕಿದೆ. ಸಖತ್ ಅಂದರೆ ಸಖತ್ತಾಗಿದೆ ಇದು. ನೋಡಿ ದೇವರು ತುಂಬ ಚೆನ್ನಾಗಿದೆ ನೋಡಿ. ಮತ್ತೆ ನಿಮ್ಗೆ ಇಲ್ಲಿ ಮ್ಯಾ ಮೇಲ್ಗಡೆ ನೋಡಿ ತುಂಬ ಎಲ್ಲ ಬ್ಯಾಗು ಪಾಗು ತುಂಬ ಹಾಕ್ಬಿಟ್ಟಾರ ಬಸ್ಸಿಗೆ. ನೋಡಿ ನೋಡಿ ಡ್ರೈವರ್ನ ಕಿಟಕಿ ಸಮೇತ ತೆರಿತೈತಿ. ಮತ್ತು ನೆಕ್ಸ್ಟು ನಿಮ್ಗೆ ಗಾಳಿ ಇಲ್ಲಪ್ಪ ಅಂತಂದರೆ ಈ ಕಿಟಕಿ ಹಿಂಗೆ ಡೋರ್ ಮಾಡ್ಕೋಬೋದು ನೋಡ್ರಿ, ಈ ರೀತಿ ಬರುತ್ತೆ. ಮತ್ತು ನಿಮಗೆಲ್ಲ ಮ್ಯಾಲಿದ್ದ ಬ್ಯಾಗ್ ಹೊಸ ಹೋಗ್ತವೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಮಾತ್ರ. ವೆಂಕಟೇಶ್ವರ ಮ್ಯಾಪ್ ಮಾಡು, ವೆಂಕಟೇಶ್ವರ ಮ್ಯಾಪ್ ಮೋಡಿಗೆ ಹೋಗೋಣ ನೋಡಿ. ವೆಂಕಟೇಶ್ವರ ಗುಡಿಗೆ ಹೋಗೋಣ, ಅಲ್ಲಿಗೆ ಹೋಗಿ ಸಿಗ್ತೀನಿ. ನೋಡಿ ದೇವರು, ಈ ರೋಡಿನಾಗ ಮಾತ್ರ ತುಂಬ ಅಂದರೆ ತುಂಬ ಸಖತ್ ಅಂತ ಹೇಳ್ಬೋದು. ಜಂಪು ಬರ್ತವೆ, ಮತ್ತು ಪೊಲೀಸರು ಅವೇನೋ ಇಟ್ಟಿರ್ತಾರಲ್ಲಪ್ಪ ಅಂದು ಅವು ಸಮೇತ ಬರ್ತವೆ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಹಂಗೆ ಹೋಗ್ಬೇಕು ನಿಮ್ಗೆ ಇಲ್ಲಿ ಎರಡು ನೋಡಿ ತುಂಬ ಮನೆಗಳು ಬರ್ತವೆ, ಇಲ್ಲಿ ಎರಡು ದಾರಿ ಬರ್ತವೆ. ಮತ್ತೆ ಮುಂದೆ ಸಿಗ್ತೀನಿ. ಇದನ್ನ ಹೆಂಗೆ ಡೌನ್ಲೋಡ್ ಮಾಡಬೇಕು, ಹೆಂಗೆ ಗೇಮ್ಗೆ ಹಾಕ್ಕೋಬೇಕು ಅಂತೇಳಿ ಎಲ್ಲ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾರು ಯಾರು ಮಾತ್ರ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಪಾಸ್ವರ್ಡ್ ಎಷ್ಟೊತ್ತಿಗೆ ಬರುತ್ತೆ, ಪಾಸ್ವರ್ಡ್ ಎಲ್ಲಿದೆ ಅಂತೇಳಿ ಎಲ್ಲ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿನ್ನ ನಮ್ಮ ಚಾನಲಿಗೆ ಯಾರ್ಯಾರು ಹೊಸಬರು ಇರಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಆಲ್ ಆಲ್ ಇಟ್ಕೋರಿ. ನಾನು ಹಾಕೋ ಹೊಸ ವಿಡಿಯೋ ಪಟ್ ಅಂತ ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ನೇಕ ನೀವು ನೋಡ್ಬೋದು. ಮತ್ತೆ ತಡ ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು, ಯಾವ ರೀತಿ ಗೇಮ್ಗೆ ಹಾಕೊಳೋದು, ಬನ್ನಿ ಹೋಗೋಣ ನಮ್ಮ ಮೊಬೈಲ್ ಸ್ಕ್ರೀನ್ ಮ್ಯಾಗ. ಬನ್ನಿ ದೇವರು, ಇಲ್ಲಿದೆ ಅಲ್ಲ ವೆಂಕಟೇಶ್ವರ ಮ್ಯಾಪ್ ಮೋಡು, ಇದೇ ವಿಡಿಯೋವು. ಈ ವಿಡಿಯೋ ಲಿಂಕು ನನ್ನ ವಿಡಿಯೋ ಕೆಳಗಡೆ ವೆಂಕಟೇಶ್ವರ ಮ್ಯಾಪ್ ಮೋಡ್ ಲಿಂಕ್ ಅಂತೇಳಿ ಕೊಟ್ಟಿರ್ತೀನಿ, ಡೌನ್ಲೋಡ್ ಅಂತ ಕೊಟ್ಟಿರ್ತೀನಿ ಮುಂದೆ. ಅಲ್ಲಿ ಒತ್ತಿದ್ರಪ್ಪ ಅಂತಂದರೆ ಇವ್ರು ಒಂದು ವಿಡಿಯೋ ಬರುತ್ತೆ. ಇವ್ರು ಒಂದು ವಿಡಿಯೋದಾಗ ಆ ಲಿಂಕು ಇದೆ. ಇಲ್ಲಿ ಕೆಳಗಡೆ ಮೋರ್ ಅಂತ ಕಾಣ್ತಿದ್ವಲ್ವ, ಈ ಮೋರ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಮೋರ್ ಅಂತ ಕಾಣ್ತಿದ್ವಲ್ಲ, ಮೋರ್ ಮೇಲೆ ಕ್ಲಿಕ್ ಮಾಡಿ. ಇವರ ಒಂದು ವಿಡಿಯೋದಾಗ ದೇವರು ಪಾಸ್ವರ್ಡ್ ಇದೆ. Password very important. Password password ಮಾತ್ರ ಇವ್ರ ವಿಡಿಯೋದಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಿಗಂಗೇ ಇಲ್ಲ ಅಂತ ಇಂಪಾರ್ಟೆಂಟ್ ಪಾಸ್ವರ್ಡ್ ಇಟ್ಟಿದ್ದಾರೆ ಇವರು. ಈ ನಾನು ಹೇಳ್ತೀನಿ ಎಷ್ಟಕ್ಕೆ ಬರುತ್ತಂತ, ನೀವು ಟೆನ್ಷನ್ ಮಾಡ್ಕೋಬೇಡ್ರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ, ಇಂಥ ವಿಡಿಯೋಗಳು ಹಾಕ್ತಿರ್ತೀನಿ. ಇವರು ಒಂದು ವಿಡಿಯೋದಾಗ ಪಾಸ್ವರ್ಡ್ ನೋಡಿದೇವರು ಏಳು ನಿಮಿಷ ಹತ್ತೊಂಬತ್ತು ಸೆಕೆಂಡ್, ಏಳು ನಿಮಿಷ ಹತ್ತೊಂಬತ್ತು ಸೆಕೆಂಡಿಗೆ ಪಾಸ್ವರ್ಡ್ ಬರುತ್ತೆ. ಆದ್ರೆ ಅದು ಪಾಸ್ವರ್ಡ್ ಹಿಂಗೆ ಈ ನಾ ಎಲ್ಲ ಓದು ವಿಡಿಯೋದಾಗ ಮಾಡಿನಲ್ಲ ಆ ರೀತಿ ಬರಂಗಿಲ್ಲ. ಅವರು ಹಾಕೋದು ತೋರಿಸ್ತಾರೆ. ಅಲ್ಲಿ ಪಾಸ್ವರ್ಡ್ ಅಂತ ಕೇಳಿದಾಗ ಅವರು ಹೊಡಿತಾರಲ್ವ. ಸಾರಿ ದೇವರು, ವಿಡಿಯೋ ಸ್ವಲ್ಪ ಸ್ಕಿಪ್ ಆಯಿತು. ಇವರು ಒಂದು ವಿಡಿಯೋದಾಗ ಪಾಸ್ವರ್ಡು ಹೇಳಿದ್ನಲ್ಲ, ಏಳು ನಿಮಿಷ ಹತ್ತೊಂಬತ್ತು ಸೆಕೆಂಡಿಗೆ ಪಾಸ್ವರ್ಡ್ ಬರುತ್ತೆ. ಮತ್ತೆ ಅಂದರೆ ಅವರು ಈ ಲಿಂಕನ್ನ ಗೇಮ್ಗೆ ಹೆಂಗೆ ಹಾಕೋಣದಂತ ತೋರ್ಸತ್ನಾಗ ಅಲ್ಲಿ ಪಾಸ್ವರ್ಡ್ ಹೊಡಿತಾರೆ. ಅವರು ಹೊಡೆಯೋ ಪಾಸ್ವರ್ಡನ್ನ ನೋಡ್ಬೇಕು ನಾವು. ಅವ್ರು ಹೊಡೆ ಹೊಡಿತಾರೆ, ಹೊಡೆದು ಸ್ವಲ್ಪ ಒಂದು ಸೆಕೆಂಡ್ ಬಿಡ್ತಾರೆ, ನೋಡಲಿ ಅಂತೇಳಿ ಒಂದು ಸೆಕೆಂಡ್ ಬಿಡ್ತಾರೆ. ಒಂದು ಸೆಕೆಂಡು ಬಿಟ್ಟುಗಟ್ಟೆನ ನಾವು ನೋಡ್ಕೊಂಡು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೋಬೇಕು. ಆಯ್ತಾ ದೇವರು? ಇಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ ದೇವರು, ಡೌನ್ಲೋಡ್ ಮಾಡ್ಕೊಳಮ್ಮ. ಇಲ್ಲಿ ಡೌನ್ಲೋಡ್ ಅಂತ ಕಾಣ್ತಿದೆಯಲ್ವ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿದ ತಕ್ಷಣಕ್ಕೆ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೋಡ್ತಾ ಇರ್ಬೋದು ದೇವರು, ನಿಮಗೆ ಲೋಡಿಂಗ್ ಆಗ್ತಾ ಇದೆ ನೋಡ್ರಿ, ಈ ರೀತಿ ಬರುತ್ತೆ. ಈ ರೀತಿ ಬಂದ ತಕ್ಷಣಕ್ಕೆ ನಿಮಗೆ ಇಲ್ಲಿ ಕಾಣ್ತಾ ಇರೋದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ ದೇವರು, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣಕ್ಕೆ ನಿಮ್ಗೆ ಈ ರೀತಿ ಏನಾರ ಬಂತಂದ್ರೆ ಒಂದ್ಸಲ ಬ್ಲ್ಯಾಕ್ ಬನ್ನಿ. ಮತ್ತೆ ಮತ್ತೆ ನಿಮಗೆ ಕಾಣ್ತಾ ಇರ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣಕ್ಕೆ ಮತ್ತೆ ಈ ರೀತಿ ಈ ರೀತಿ ಆಟೇಜು ಪ್ಯಾಟೇಜು ಬಂತಪ್ಪ ಅಂತಂದ್ರೆ ಬ್ಲ್ಯಾಕ್ ಬರಬೇಕು. ಬ್ಲ್ಯಾಕ್ ಬನ್ನಿ, ಮತ್ತೆ ಒಂದ್ಸಲ ಕ್ಲಿಕ್ ಮಾಡಿ. ಹ್ಞೂ ಈ ರೀತಿ ಬರುತ್ತೆ. ಸ್ವಲ್ಪ ಹಂಗೆ ಮೇಲೆ ಸ್ಕ್ರೋಲ್ ಮಾಡಿ, ನೋಡ್ತಾ ಇರ್ಬೋದು. ಹಿಂಗೆ ಮೇಲೆ ಸ್ಕ್ರೋಲ್ ಮಾಡಿ, ಇಲ್ಲಿ ಕೆಳಗಡೆ ಕಾಣ್ತಾ ಇದೆ, ಕ್ಲಿಕ್ ಮಾಡಿ. ಮತ್ತೆ ಈ ರೀತಿ ಬಂತಂದರೆ ಬ್ಲ್ಯಾಕ್ ಬನ್ನಿ. ನೋಡಿ ದೇವರು, ಮತ್ತೆ ಬ್ಲ್ಯಾಕ್ ಬನ್ನಿ, ಮತ್ತೆ ಒಂದ್ಸಲ ಕ್ಲಿಕ್ ಮಾಡಿ. ಮತ್ತೆ ನಿಮಗೆ ಈ ರೀತಿ ಬಂತಂದರೆ ತುಂಬ ಅಟ್ಯಾಚ್ ಬರುತ್ತೆ, ತುಂಬ ಡೌನ್ಲೋಡ್ ಆಗಬೇಕಂದ್ರೆ ತುಂಬ ಬಳಸ್ತೈತೆ. ಮತ್ತೆ ಬ್ಲ್ಯಾಕ್ ಬನ್ನಿ.
ಈ ರೀತಿ ಬರುತ್ತೆ. ಈ ರೀತಿ ಬಂತಂದರೆ ಹಂಡ್ರೆಡ್ ಪರ್ಸೆಂಟ್ ಡೌನ್ಲೋಡ್ ಆಗೇ ಆಗುತ್ತೆ. ನೋಡ್ರಿ, ಇಲ್ಲಿ ಕಾಣ್ತಾ ಇರ್ಬೋದು. ಇದ್ರ ಮೇಲೆ ಸ್ಟಾರ್ಟ್ ಡೌನ್ಲೋಡ್ ಕ್ಲಿಕ್ ಮಾಡಿರಿ, ನಿಮ್ಗೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಇಲ್ಲಾಂದರೆ ಈ ರೀತಿ ಬರುತ್ತೆ. ಈಗ ನಿಮ್ಗೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಇಲ್ಲಪ್ಪ ಅಂತಂದರೆ ನಿಮ್ಗೆ ಈ ರೀತಿ ಬರುತ್ತೆ. ಈ ರೀತಿ ಬಂದರೆ ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಗುತ್ತೆ. ಮತ್ತಿಲ್ಲಪ್ಪ ಅಂತಂದರೆ ಆಟೋಮೆಟಿಕ್ಕಾಗಿ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಮೇಲೆ ಡೌನ್ಲೋಡ್ ಆಯಿತು. ಈಗ ಜಡ್ಡರ್ ಆ್ಯಪ್ ಓಪನ್ ಮಾಡ್ಕೊರಿ. ಜಡ್ಡರ್ ಆ್ಯಪ್ ಅಂದರೆ ಗೊತ್ತೇ ಇರುತ್ತೆ, ಗೇಮ್ ಇದ್ಮೇಲೆ ಜಡ್ಡರ್ ಆ್ಯಪ್ ಇರಲೇಬೇಕು. ಜಡ್ಡರ್ ಆ್ಯಪ್ ಅಂತ ಓಪನ್ ಮಾಡ್ಕೊರಿ. ನೋಡಿ ದೇವರು, ಇಲ್ಲಿ ನಿಮಗೆ ಡೌನ್ಲೋಡ್ ಅಂತ ಕಾಣ್ತಾ ಇದೆಯಲ್ವ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನಿಮಗೆ ಇಲ್ಲಿ ಮೂರು ಗೇರಿ ಕಾಣ್ತಾ ಇದೆಯಲ್ಲ, ಮೂರು ಗೇರಿ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನಿಮಗೆ ಇಲ್ಲಿ ಡೇಟಾ ಅಂತ ಕಾಣ್ತಿದೆಯಲ್ಲ, ಡೇಟಾ ಮೇಲೆ ಕ್ಲಿಕ್ ಮಾಡಿ. ನೀವು ಈಗ ಡೌನ್ಲೋಡ್ ಮಾಡ್ಕೊಂಡಿರೋದಂಥದ್ದು ಇಲ್ಲಿ ಲಾಸ್ಟ್ ಬಂದಿರುತ್ತೆ. ನೋಡ್ರಿ, ಇಲ್ಲಿ ನನಗೆ ಲಾಸ್ಟ್ ಬಂದಿದೆ. ನಾನು ಆಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಮತ್ತೆ ನಿಮಗೆ ತೋರಿಸ್ಬೇಕಂತ ಮತ್ತೆ ಡೌನ್ಲೋಡ್ ಮಾಡ್ಕೊಂಡಿನಿ. ಎರಡು ಸಲ ಡೌನ್ಲೋಡ್ ಮಾಡ್ಕೊಂಡಿನಿ. ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿರಿ. ನೀವು ಡೌನ್ಲೋಡ್ ಮಾಡ್ಕೊಂಡ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಎಕ್ಸ್ರೈಟ್ ಅಂತ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹಾಕ್ಬೇಕು ದೇವ್ರು ನೀವು ಪಾಸ್ವರ್ಡ್. ಅಲ್ಲಿ ನೋಡ್ಕೊಂಡು ಬಂದು ಪಾಸ್ವರ್ಡ್ ಇಲ್ಲಿ ಹಾಕ್ಬೇಕು. ಈಗ ನಿಮಗೆ ಪಾಸ್ವರ್ಡ್ ಕೇಳ್ತಾ ಇದೆಯಲ್ವಾ, ಈಗ ಇಲ್ಲಿ ಕೇಳ್ತಾ ಇದೆಯಲ್ವಾ, ಪಾಸ್ವರ್ಡ್ ಹಾಕೋನು. ನೋಡಿ ದೇವರು, ನಾನು ಪಾಸ್ವರ್ಡ್ ಹಾಕಿದೆ, ನೋಡ್ತಾ ಇರ್ಬೋದು, ನಿಮ್ಗೆ ಕಾಣ್ತಾ ಇದೆ. ಪಾಸ್ವರ್ಡ್ ದೊಡ್ಡದು ಅಂದ್ರೆ ದೊಡ್ಡದಿದೆ ಪಾಸ್ವರ್ಡು. ಪಾಸ್ವರ್ಡು ನೋಡ್ರಿ ಎಷ್ಟು ದೊಡ್ಡದಿದೆ ಪಾಸ್ವರ್ಡು ಆಗಿದೆ. ಈಗ ನಾನು ಓಕೆ ಅಂತ ಕ್ಲಿಕ್ ಮಾಡ್ತೀನಿ. ಕಾಣ್ತಾ ಇರ್ಬೋದು ನಿಮ್ಗೆ ಓಕೆ ಅಂತೇಳಿ. ಓಕೆ ಅಂತ ಕ್ಲಿಕ್ ಮಾಡಿದಾಗ ನೋಡ್ರಿ ಎಕ್ಸ್ರೇಟ್ ಆಯಿತು. ಈಗ ಈಗ ಕೆಳಗಡೆ ಸ್ಕ್ರೋಲ್ ಮಾಡ್ಕೊತ ಬನ್ನಿ. ನಿಮ್ಗೆ ನಿಧಾನವಾಗಿ ಸ್ಕ್ರೋಲ್ ಮಾಡಿ, ಅಂದರೆ ನಿಮಗೊಂದು ಬಿಳೆ ಪೌಡ್ರ್ ಬಂದಿರುತ್ತೆ. ನಿಧಾನವಾಗಿ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಹಂಗೆ ಕೆಳಗಡೆ ಬನ್ನಿ. ಇಲ್ಲಿದೆ ನೋಡಿ ದೇವರು, ಇಲ್ಲಿದೆ ಅಲ್ವಾ. ಇದ್ರ ಮ್ಯಾಗ ಒತ್ತಿ ಹಿಡ್ಕೊರಿ. ಇದ್ರ ಮೇಲೆ ಒತ್ತಿ ಹಿಡ್ಕೊಂಡು ಇಲ್ಲಿ ನಿಮಗೆ ಕಟ್ ಅಂತ ಆಪ್ಷನ್ ಬಂದಿರುತ್ತಲ್ವಾ, ಕತ್ರಿ, ನಿಮ್ಗೆ ಕತ್ರಿ ಅಂತ ಚಿತ್ರ ಕಾಣುತ್ತಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ಇಲ್ಲಿ ನಿಮ್ಗೆ ಮೇಲೆಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಕಾಣ್ತಾ ಇದೆ. ಮತ್ತೆ ನಿಮ್ಗೆ ಇಲ್ಲಿ ಕಾಣ್ತಾ ಇರ್ಬೋದು, ಇದ್ರ ಮೇಲೆ ನಾ ಮಾರ್ಕ್ ಹಾಕಿ ನೋಡ್ರಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಬಸ್ಸಿಡಿ ಅಂತ ಒಂದು ಪೌಡ್ರ್ ಬಂದೇ ಇರುತ್ತೆ. ಇದು ಬಸ್ಸಿಡಿ ಅನ್ನೋ ಪೌಡ್ರು ಭಾಳ ಜನಕ್ಕೆ ಬಂದಿಲ್ಲ ಬಂದಿಲ್ಲ ಅನ್ನತ್ತಾರೆ ಹೊಸ್ದಾಗಿ ಡೌನ್ಲೋಡ್ ಮಾಡ್ಕೊಂಡವರು. ಅವರು ಏನು ಮಾಡಕಪ್ಪ ಅಂತಂದರೆ, ಅದು ಗೇಮ್ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣಕ್ಕೆ ಬಂದಿರುತ್ತೆ. ಇದು ಅಷ್ಟ್ರಾಗ ಹುಡುಕ್ಯಾಡ್ಬೇಕು ನೀವು. ಇದ್ರಾಗ ನಿಮ್ಗೆ ಎಷ್ಟು ಪೌಡ್ರ್ ಇರ್ತವೆ, ಯಾವುದ್ರಾಗ ಒಂದು ಬಂದು ಸೇರ್ಕೊಂಡಿರ್ತದೋ ಹುಡುಕ್ಯಾಡಬೇಕು. ಅದನ್ನು ಹೊರಗೆ ಹಾಕೊಂಡ್ರೆ ಬರುತ್ತೆ. ಈಗ ಬಸ್ಸಿಡಿ ಅನ್ನೋ ಪೌಡ್ರ್ ಮ್ಯಾಗ ಕ್ಲಿಕ್ ಮಾಡಿ. ಇಲ್ಲಿ ಮೋಡ್ಸ್ ಅಂತ ಕಾಣ್ತಿದೆಯಲ್ವ, ಜಾಸ್ತಿ ಇಂಗ್ಲೀಷ್ ಓದಕ್ಕೆ ಬರಂಗಿಲ್ಲ, ಮತ್ತು ಬೇಬೇಡ್ರಿ ಏನೋ ಇವು ಅದು ಇರೋದೊಂದು ಇವನು ಹೇಳೋದೊಂದು ಅಂತೇಳಿ. ನನಗೆ ಇಂಗ್ಲೀಷ್ ಓದಕ್ಕೆ ಬರಂಗಿಲ್ಲ, ಸುಮ್ಮನೆ ಹಂಗೆ ಹೇಳ್ತೀನಿ ನಾರ್ಮಲು ಅಷ್ಟೇ. ನಿಮ್ಗೆ ಈ ರೀತಿ ಬರುತ್ತೆ. ಈ ರೀತಿ ಬಂದ ತಕ್ಷಣಕ್ಕೆ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಕೆಳಗಡೆ ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ನೀವು ಹಾಕೊಂಡಂಥ ಮ್ಯಾಪ್ ಮೋಡು ಇದ್ರಾಗ ಬಂತು, ಇಲ್ಲಿದೆ ಅಲ್ವಾ, ಬಂತು. ಇದನ್ನು ಇಷ್ಟಕ್ಕೆ ಬಿಡಿ. ಈಗ ಮತ್ತೆ ಏನು ಇದನ್ನ ಅವಕಾಶ ಏನೂ ಇಲ್ಲ. ಮತ್ತೆ ನೀವು ಯೂಟ್ಯೂಬು ಓಪನ್ ಮಾಡ್ಕೊರಿ. ಯೂಟ್ಯೂಬ್ ಓಪನ್ ಮಾಡ್ಕೊಂಡ್ಗಟ್ಟೆನ ನಿಮ್ಗೆ ಒಂದು ಪ್ರೈವೇಟ್ ಬಸ್ಸು ಒಂದು ಪ್ರೈವೇಟ್ ಬಸ್ಸು ಹಾಕೋದು, ಪ್ರೈವೇಟ್ ಬಸ್ಸು ಅಂತ ತೋರಿಸಿದ್ನಲ್ವ, ಆ ಬಸ್ಸನ್ನ ಯಾವ ರೀತಿ ಮತ್ತೆ ಡೌನ್ಲೋಡ್ ಮಾಡೋದು, ಅದಕ್ಕೆ ಏನೇನು ಬೇಕೋ ಎಲ್ಲ ತಿಳಿಸ್ತೀನಿ. ಮತ್ತು ನನ್ನ ವಿಡಿಯೋ ಕೆಳಗಡೆ ಪ್ರೈವೇಟ್ ಬಸ್ ಡೌನ್ಲೋಡ್ ಲಿಂಕ್ ಅಂತೇಳಿ ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಅದರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಇವರ ಒಂದು ವಿಡಿಯೋ ಬರುತ್ತೆ. ಕಾಣ್ತಾ ಇದೆಯಲ್ಲ ದೇವರು ನಿಮಗೆ ಪ್ರೈವೇಟ್ ಬಸ್ಸು, ಇವರ ಒಂದು ವಿಡಿಯೋ ಬರುತ್ತೆ. ಇವರ ಒಂದು ವಿಡಿಯೋ ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿ. ಮತ್ತೆ ನಿಮ್ಗೆ ಇಲ್ಲಿ ಆಟೋಮೆಟಿಕ್ಕಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಡೌನ್ಲೋಡ್ ಅಂತ ಕಾಣ್ತಾ ಇರ್ಬೋದು ನಿಮಗೆ. ಫಸ್ಟ್ನೇದು ಈ ಡೌನ್ಲೋಡ್ ಅಂತ ಇಲ್ಲಿ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದಕ್ಕೆ ಮಾತ್ರ ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ, ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೋಬೋದು ದೇವರು. ಇದಕ್ಕಾಗಿ ಯಾವುದೇ ಪಾಸ್ವರ್ಡ್ ಇಲ್ಲ, ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊರಿ, ಆಡ್ರಿ. ಮತ್ತು ನಿಮಗೆ ಇಲ್ಲಿ ಮಾರ್ಕ್ ಹಾಕಿದ್ನಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಮತ್ತು ನೆಕ್ಸ್ಟ್ ಈ ರೀತಿ ಬಂತಂದರೆ ಬ್ಲ್ಯಾಕ್ ಬನ್ನಿ. ಮತ್ತು ಸೆಕೆಂಡ್ ಓಡ್ತಾ ಇದೆ, ಕ್ಲಿಕ್ ಮಾಡಿ. ಹ್ಞೂ ಈಗ ಸ್ಟಾರ್ಟ್ ಡೌನ್ಲೋಡ್ ಅಂತ ಬಂತು. ಮತ್ತೆ ಒಂದ್ಸಲ ಕ್ಲಿಕ್ ಮಾಡಿ, ಮತ್ತೆ ಒಂದ್ಸಲ ಬ್ಲ್ಯಾಕ್ ಬನ್ನಿ, ಮತ್ತೆ ಒಂದ್ಸಲ ಕ್ಲಿಕ್ ಮಾಡಿ, ಮತ್ತೆ ಒಂದ್ಸಲ ಬ್ಲ್ಯಾಕ್ ಬನ್ನಿ, ಮತ್ತೆ ಒಂದ್ಸಲ ಕ್ಲಿಕ್ ಮಾಡಿ. ಈಗ ಡೌನ್ಲೋಡ್ ಆಗ್ತಾ ಇದೆ ನೋಡಿ ದೇವರು. ವೀರ we are ನೇನಸ್ ಬ ಬಸಿಡಿ ಮೋಡ್ ಅಂತೇಳಿದೆ ಹೆಸರು. ಡೌನ್ಲೋಡ್ ಆಗ್ತಾ ಇದೆ. ಪೂರ್ತಿವರೆಗೆ ಡೌನ್ಲೋಡ್ ಆಗಲಿ. ಇದನ್ನು ಗೇಮಿಗೆ ಹೆಂಗೆ ಹಾಕೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಇದೇನು ಪಾಸ್ವರ್ಡ್ ಇಲ್ಲ, ತುಂಬ ಈಸಿಯಾಗಿ ಇಂಥಂಥ ಇಂಥ ಇಂಥ ಸರಳಾದ ವಿಡಿಯೋಗಳನ್ನು ನಿಮ್ಮ ಮುಂದೆ ನಾನು ತರ್ತಾ ಇರ್ತೀನಿ. ಅದಕ್ಕಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಆಲಲ್ಲಿ ಇಟ್ಕೋರಿ. ಬನ್ನಿ, ಇದು ಫುಲ್ಲು ಡೌನ್ಲೋಡ್ ಆಯಿತು. ಈಗ ಮತ್ತೆ ನೀವು ಜಡ್ಡರ್ ಆ್ಯಪ್ ಓಪನ್ ಮಾಡ್ಕೊರಿ. ನೀವು ಜಡ್ಡರ್ ಆ್ಯಪ್ ಓಪ್ ಓಪನ್ ಮಾಡ್ಕೊಂಡ ತಕ್ಷಣ ಮತ್ತೆ ನಿಮ್ಗೆ ಡೌನ್ಲೋಡ್ ಅಂತ ಮೇಲೆ ಕ್ಲಿಕ್ ಮಾಡಿರಿ. ಮತ್ತೆ ಮೂರ ಡಾಟಾ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೇಟ್ ಅಂತ ಕ್ಲಿಕ್ ಮಾಡ್ಕೊಂಡು ಮತ್ತೆ ಮೇಲೆ ಸ್ಕ್ರೋಲ್ ಮಾಡ್ಕೊತ ಬನ್ನಿ. ನೋಡ್ರಿ, ಇದಕ್ಕೆ ಆ ರೀತಿ ಪಾಸ್ವರ್ಡ್ ಇಲ್ಲ, ಇದು ಈ ರೀತಿ ಬಿಳಿಯದಾಗಿ ಪೌಡರ್ ಬಂದಿರುತ್ತೆ. ಇದ್ರ ಮ್ಯಾಗ ಒತ್ತಿಯಾಗಿ ಹಿಡ್ಕೊರಿ. ಒತ್ತಿಯಾಗಿ ಹಿಡ್ಕೊಂಡು ನಿಮ್ಗೆ ಇಲ್ಲಿ ಕಟ್ ಅಂತ ಆಪ್ಷನ್ಸ್ ಕಾಣ್ತಿದೆಯಲ್ವಾ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಮತ್ತೆ ನಿಮ್ಗೆ ಡೌನ್ಲೋಡು ಮೇಲ್ಗಡೆ ಮತ್ತೆ ಡಿವೈಸ್ ಸ್ಟೋರಿ ಸ್ಟೋರೇಜಿಂಗ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಹೋಗಲಿ ಇರ್ತವೆ. ನಿಮ್ಗೆ ಬಸ್ ಇಡಿ ಅಂತ ಕಾಣ್ತಿದೆ, ಬಸ್ ಇಡಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ಮೋಡ್ಸ್ ಅಂತ ಕಾಣ್ತಿದೆಯಲ್ಲ, ಮತ್ತೆ ಇದ್ರ ಬಂದು ಮೋಡ್ಸ್ ಅಂತ ಎಷ್ಟು ಬಂದ್ಗಡೆನ ಮತ್ತೆ ಇಲ್ಲಿ ಎಕ್ಸೈಟ್ ಆಯಿತು. ನೀವು ಹಾಕೊಂಡಂತ ಪ್ರೈವೇಟ್ ಬಸ್ ಲಿಂಕ್ ಬಂತು. ಈಗ ಇದನ್ನು ಇಲ್ಲಿಗೆ ಕೈ ಬಿಡಿ. ಇಲ್ಲಿಗೆ ಬಿಟ್ಟು ಬನ್ನಿ ದೇವರು, ಗೇಮ್ ಓಪನ್ ಮಾಡ್ಕೊರಿ.
ನೋಡಿ ದೇವರು, ನಾನು ಗೇಮ್ ಓಪನ್ ಮಾಡ್ತಾ ಇದ್ದೀನಿ, ನಿಮಗೆ ಕಾಣ್ತಾ ಇದೆಯಲ್ವಾ? ನೋಡಿ ದೇವರು, ನೀವು ಗೇಮ್ ಓಪನ್ ಮಾಡ್ಕೊಂಡ ತಕ್ಷಣಕ್ಕೆ ನಿಮ್ಗೆ ಈ ರೀತಿ ಬರುತ್ತೆ. ಈ ರೀತಿ ಬಂದ ತಕ್ಷಣಕ್ಕೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ ನೋಡಿ, ಇಲ್ಲಿದೆ ಅಲ್ವಾ ಮೋಡ್ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣಕ್ಕೆ ನೀವು ಹಾಕ್ಕೊಂಡಿರುವಂಥ ಬಸ್ಸಿನ ಆನ್ ಮಾಡ್ಕೋಬೇಕಲ್ವಾ, ಅದಕ್ಕಾಗಿ ನೀವು ಇಲ್ಲಿ ಕಾಣ್ತಾ ಇದಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣಕ್ಕೆ ನಿಮ್ಗೆ ಆ ಕಡೆ ಒಂದು ಈ ಕಡೆ ಒಂದು ಯಾರೋ ಮಾರ್ಕ್ಸ್ ಕಾಣ್ತಾವಲ್ವ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಇದು ಒಂದು ಮತ್ತು ಇದು ಒಂದು. ಇದ್ರ ಮೇಲೆಲ್ಲ ಕ್ಲಿಕ್ ಮಾಡಿರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ನಾ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ ದೇವರು, ನೀವು ಹಾಕ್ಕೊಂಡಂಥ ಪ್ರೈವೇಟ್ ಬಸ್ಸು ಬಂತು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಕಾಣ್ತಾ ಇರ್ಬೋದು ಇಲ್ಲಿ ನೋಡಿ ದೇವರು, ಇಲ್ಲಿ ಕಾಣ್ತಾ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ನೀವು ನಿಮ್ಮ ನಿಮ್ಮದ್ರಾಗ ಇದ್ದಂಥ ಗಾಡಿಗಳು ಓಸು ಆಗೋ ತನಕ ಈ ಬಸ್ ಬರೋಂಗಿಲ್ಲ. ಮತ್ತು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಎಲ್ಲಿ ಇದು ಲಾಸ್ಟ್ನೇದಲ್ವಾ, ತಕ್ಷಣಕ್ಕೆ ಬಂದ್ಬಿಡುತ್ತೆ. ನೀವು ಹಾಕ್ಕೊಂಡಂಥ private bus mode, private bus ನೋಡ್ರಿ ಎಷ್ಟು ಸಖತ್ತಾಗಿದೆ ಪ್ರೈವೇಟ್ ಬಸ್ಸು. ಇದನ್ನು ಗೇಮ್ಗೆ ಹೆಂಗೆ ಆ್ಯಡ್ ಮಾಡ್ಕೊಳೋದಂದು ನೋಡ್ರಿ, ಇಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ವ, ಇದ್ರ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಇಲ್ಲಿ ಈ ಕಡೆ ಸೈಡ್ ಸ್ಟಾರ್ಟ್ ಅಂತ ಕಾಣ್ತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಗಟ್ಟೆನ ನೋಡ್ಬೋದು ದೇವರು, ನಿಮ್ಗೆ ಈ ರೀತಿ ಬರುತ್ತೆ. ನಿಮ್ಗೆ ಇಲ್ಲಿ ಕಾಣ್ತಾ ಇರ್ಬೋದು, ಇಲ್ಲಿ ಮೂಲ್ಯಾಗ ಇಲ್ಲಿ ಕಾಣ್ತಾ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣಕ್ಕೆ ನಿಮ್ಗೆ ಈ ರೀತಿ ಬರುತ್ತೆ ದೇವರು. ನಿಮ್ಗೆ ಇಲ್ಲಿ ಮ್ಯಾಪ್ ಮಾಡುವಂಥ ಮ್ಯಾಪ್ ಇತ್ತಲ್ವಾ, ನೀವು ಹಾಕೊಂಡಿರಲ್ಲ ವೆಂಕಟೇಶ್ವರ ಮ್ಯಾಪು, ಆ ಮ್ಯಾಪ್ ಮೋಡು ಇಲ್ಲಿ ಮತ್ತೆ ನಿಮ್ಗೆ ಇಲ್ಲಿ ಮೋಡ್ ಅಂತ ಕಾಣ್ತಾ ಇದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಲ್ವ ಮೋಡ ಮೋಡ್ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ವೆಂಕಟೇಶ್ವರ ಮ್ಯಾಪು ಮೋಡ್ ಎಲ್ಲಿದೆ ಅಂತೇಳಿ ಹೆಸರು ನೋಡ್ಕೊಂಡು ನಿಮ್ಗೆ ಇಲ್ಲಿ ಲಾಸ್ಟ್ನೇ ಸಲ ಕಾಣ್ತಾ ಇದೆಯಲ್ವ, ಇದಾಗಿರ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಹ್ಞೂ ಇಲ್ಲಿ ಕಾಣ್ತಾ ಇದೆ ನೋಡ್ರಿ, ಇದ್ರ ಹೆಸರು ಬಂತು ನೋಡ್ರಿ ದೇವರು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೋಡ್ಬೋದು ತಿರುಪತಿ ರೋಡ್ ವೆಂಕಟೇಶ್ ಇಲ್ಲಿ ಕಾಣ್ತಾ ಇರೋದು ಈ ರೀತಿ. ಇಲ್ಲಿ ನಿಮಗೆ ಸ್ಟಾರ್ಟ್ ಅಂತ ಕಾಣ್ತಾ ಇರ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಇಲ್ಲಿ ಈ ಕಡೆ ಸೈಡ್ ಓಕೆ ಅಲ್ಲ ಇಲ್ಲಿ ಕಾಣ್ತಾ ಇದೆಯಲ್ವ ಮಾರ್ಕ್ ಹಾಕಿನಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆಯಿತು. ಈಗ ನಿಮ್ಮದೊಂದು ಗೇಪ ಗೇಮು ಓಪನ್ ಆಗುತ್ತೆ. ಇಲ್ಲಿ ಕಟ್ ಮೇಲೆ ಕ್ಲಿಕ್ ಮಾಡ್ಕೊರಿ. ನೋಡಿ ದೇವರು, ನಿಮ್ಮ ಈಗ ಗೇಮ್ ಓಪನ್ ಆಗ್ತಾ ಇದೆ. ಗೇಮ್ ಓಪನ್ ಆಗಲಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತೇಳಿ. ವೇಟ್ ಮಾಡಿರಿ ಸ್ವಲ್ಪ.
ನೋಡಿ, ನೀವು ಗೇಮ್ ಓಪನ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಈ ರೀತಿ ಬರುತ್ತೆ. ನೋಡ್ಬೋದು ದೇವರು, ನೀವು ಹಾಕ್ಕೊಂಡಂಥ ಮ್ಯಾಪು, ನೀವು ಮತ್ತು ನಿಮ್ಮ ಪ್ರೈವೇಟ್ ಬಸ್ಸು, ಮತ್ತು ಇಲ್ಲಿ ನಿಮ್ಮ ತುಂಬ ಹಲವು ರೀತಿ ಬಸ್ ಸ್ಟ್ಯಾಂಡಾಗ ನಿಮ್ಮ ಬಸ್ಸು ಬಂದ್ಬಿಡುತ್ತೆ. ನೋಡುತ್ತಾ ಇರ್ಬೋದು ಇಲ್ಲಿ ಎಷ್ಟು, ಇಲ್ಲಿ ಅಂದರೆ ಎಷ್ಟು ಅಂದರೆ ಎಷ್ಟು ಬಸ್ಸುಗಳು ಇದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಖತ್ ಅಂದರೆ ಸಖತ್ ಮ್ಯಾಪು ನೋಡಿ, ತುಂಬ ಚೆನ್ನಾಗಿದೆ ಈ ಬಸ್ ಮೋಡು. ನಿಮ್ಗೆ ಈ ವಿಡಿಯೋ ನಿಮಗೆ ಇಷ್ಟವಾಯ್ತಪ್ಪ ಅಂತಂದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲಿಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಆಲಲ್ಲಿ ಸೆಲೆಕ್ಟ್ ಮಾಡ್ಕೊರಿ. ಯಾಕಪ್ಪ ಅಂತಂದರೆ ನಾನು ಹಾಕುವ ಹೊಸ ವೀಡಿಯೋಸ್ಗಳು ನಿಮಗೆ ಪಟ್ ಅಂತ ನೋಟಿಫಿಕೇಷನ್ ಬರ್ತವೆ. ನೋಡಿದವರು ಈ ಗೇಮು ಹೆಂಗೆ ಮುಂದಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಈಗ ಸ್ಟಾರ್ಟು ನೋಡಿ, ಯಾಕಡೆಗೆ ಹೋಗ್ಬೇಕು ಯಾಕಡೆಗೆ ಇಲ್ಲ ಅಂತೇಳಿ ನಿಮ್ಗೆ ತುಂಬ ಕನ್ಫ್ಯೂಸ್ ಆಗ್ಬೋದು. ನೀವು ಹಿಂಗೆ ಸೀದಾ ಹೋಗಿ ನಿಮ್ಗೆ ಇಲ್ಲಿ ರೋಡ್ ಬರ್ತಾಯಿದೆ. ಇಲ್ಲಿ ರೋಡ್ ಬಂದ್ಗಟ್ಟೆನ ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು. ಇಲ್ಲಿ ನೋಡ್ರಿ, ಎಲ್ಲ ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ ದೇವರು, ನಾನು ತಿರುಪತಿ ತಿಮ್ಮಪ್ಪನ ಟೆಂಪಲಿಗೆ ಬಂದೆ. ನೋಡಿ, ಇಲ್ಲಿ ನಿಮ್ಗೆ ಈ ಟೆಂಪಲಿಗೆ ಬಂದ ತಕ್ಷಣಕ್ಕೆ ನಿಮ್ಗೆ ಈ ರೀತಿ ಬರುತ್ತೆ. ಗೇಮ್ ಮುಗಿ ಮುಗಿಯುವಾಗ ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಹಂಗಾದರೆ ನೀವು ಇಲ್ಲೇ ಇರ್ತೀರಿ, ಮತ್ತು ನಿಮ್ಮ ತಿರುಪತಿ ತಿಮ್ಮಪ್ಪನ ಟೆಂಪಲ್ಲು ನೀವು ಓಡಾಡಿ ನೋಡ್ಬೋದು. ಇಲ್ಲಪ್ಪ ಅಂದರೆ ನೋಡೋಕ್ಕಾಗಂಗಿಲ್ಲ, ಮತ್ತೆ ಹೊಸಲಿಂದ ಗೇಮ್ ಬಂದುಬಿಡುತ್ತೆ. ಅದಕ್ಕಾಗಿ ನಿಮ್ಗೆ ಇದೊಂದಿಟ್ಟು ತಿಳಿಸ್ಬೇಕಂತೇಳಿ ಬಂದೆ. ನೋಡಿ, ಡ್ರೈವರ್ನ ಇಳಿಸಿದೆ. ಈಗ ಹೋಗೋಣ ತಿರುಪತಿ ತಿಮ್ಮಪ್ಪನ ಗುಡಿ ಒಳಗೆ. ಎಲ್ಲರೂ ಸ್ವಲ್ಪ ಗೋವಿಂದ ಅನ್ರಪ್ಪ, ಜಿಗದು ಗೋವಿಂದ ಗೋವಿಂದ ಅಬ್ಬಾ ಒಂದು ಸ್ಟೆಪ್ ಹಾಕೋಣ. ನೋಡಿ, ನಮ್ಮ ಡ್ರೈವರ್ ಮಾತ್ರ ಸ್ಟೆಪ್ ಹಾಕ್ತಾ ಇದ್ದಾನೆ. ನೋಡಿ, ತಿರುಪತಿ ತಿಮ್ಮಪ್ಪನ ಗುಡಿ ಮಾತ್ರ ಸಖತ್ತಾಗಿದೆ. ಈ ತಿರುಪತಿ ತಿಮ್ಮಪ್ಪನ ಗುಡಿಗೆ ಬಂದವರು ಓಂ ಗೋವಿಂದ ಅಂತೇಳಿ ಕಮೆಂಟ್ ಮಾಡಿರಿ. ನೋಡ್ರಿ, ತುಂಬ ಸಖತ್ ಅಂದರೆ ಸಖತ್ತಾಗಿದೆ ತಿರುಪತಿ ತಿಮ್ಮಪ್ಪನ ಮ್ಯಾಪ್ ಮಾಡು. ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲರೂ ತಪ್ಪದೆ ಡೌನ್ಲೋಡ್ ಮಾಡ್ಕೊಂಡು ನೀವು ಬರ್ರಿ. ನಾನು ಬಂದೀನಿ, ನಿಮಗಾಗಿ ವೇಟ್ ಮಾಡ್ತಿರ್ತೀನಿ. ಮತ್ತೆ ತಡ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಬಂದೇ ಬಿಡ್ರಿ. ಇಲ್ಲಿ ಇಲ್ಲೇ ಕುಂತ್ಕೊಂಡು ಚಹಾ ಕುಡಿತಿರ್ತೀನಿ, ಯಾರು ಮರಿಬೇಡ್ರಪ್ಪ, ಇಲ್ಲೇ ಇರ್ತೀನಿ, ಬಂದು ಬಿಡ್ರಿ ಜಲ್ದಿ. ಎಲ್ಲರಿಗೆ ಧನ್ಯವಾದಗಳು.